ಹಲೋ, ನಾನು ಅನ್ಮ್ಯಾರಿಡ್ ಇದ್ದೀನಿ.
ವಾಯ್ಸ್ ನೋಡಿದ್ರೆ ಏನೋ ಮೂರು ಮಕ್ಕಳು ತಾಯ್ದಿದ್ದಂಗೆ ಐತಲ್ಲಪ್ಪ.
ಹತ್ತು ಮಕ್ಕಳ ತಾಯಿ ಇದ್ದಂಗೆ ಇದ್ರೂ ವಾಯ್ಸಲ್ಲಿ ಯಾರನ್ನೂ ಯಾರು ಕಂಡು ಹಿಡಿಯಕ್ ಆಗಂಗಿಲ್ಲ. ನಂಗೆ ನೀನು ತೊಂಬತ್ತು ವರ್ಷದ ಮುದುಕ ಅನ್ನಿಸ್ತಿದ್ಯಾ ಅನ್ನ.
ಹೇಳಿ, ಎದೆ ತಟ್ಕೊಂಡು ಹೇಳ್ತೀವಿ ನಾವು ತೊಂಬತ್ತೊಂಬತ್ತು ವರ್ಷ ಆಗಿದ್ರು ಹಿಂಗಿದೀವಿ ಅಂತ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello, ಹಾಂ ಹೇಳಿ.
Hello ಮೇಡಮ್, ಈ ಒಂದು ನಂಬರ್ ಹೇಳ್ತೀನಿ, ಯಾರ್ದು ನೋಡಿ ಇದು ಒಂದು ಸ್ವಲ್ಪ.
ನಾನು ಯಾಕೆ ನೋಡಬೇಕು?
ನೀವ್ಯಾಕೆ ನೋಡಬೇಕು ಅಂದರೆ ಇಲ್ಲಿ ನನಗೆ ಗೊತ್ತಾಗಬೇಕಲ್ಲ ಯಾರು ನನಗೆ ಏಪ್ರಿಲ್ ಫೂಲ್ ಮಾಡಿದ್ದು, ಯಾರು ಏನು ಅಂದ್ಬಿಟ್ಟು. ಅವತ್ತು ಏಪ್ರಿಲ್ ಫಸ್ಟ್ ಮಾಡಿಬಿಟ್ಟು ನನಗೆ ತಲೆಗೆ ಹುಳ ಬಿಟ್ಬಿಟ್ಟು ನಾನು ಒಂದು ಟೂ ಅವರ್ಸ್ ಯೋಚನೆ ಮಾಡಿದ್ದೀನಿ, ಯಾರು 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 ಫೋನ್ ಮಾಡಿದ್ರಾ?
ಯಾವತ್ತು? ಈ ನಂಬರಿಂದ ಫೋನ್ ಮಾಡಿದ್ರಾ?
ಈ ನಂಬರಿಂದಲ್ಲ, ಇನ್ನೊಂದು ನಂಬರಿಂದ ಮಾಡಿದರು.
ಹ್ಞೂ ಹಾಂ, ಇನ್ನೊಂದು ನಂಬರಿಂದ ಮಾಡಿದ್ರೆ ಆ ನಂಬರ್ಗೆ ಕೇಳಿ, ನನಗೆ ಯಾಕೆ ಮಾಡಿರಿ?
ಆ ನಂಬರ್ ಬ್ಲಾಕ್ ಮಾಡಿಕ್ಕವ್ರೆ ನನ್ನ.
ಹಾಂ,
ಮಾಡಿಬಿಟ್ಟು ಫೋನ್ನ ಈಗ ಬರ್ತಡೇನಲ್ಲಿ ಕೇಕ್ಗಿಂತ ಕ್ಯಾಂಡ್ಲು ಖರ್ಚು ಜಾಸ್ತಿ ಆದರೆ ಏನಂತ ಅರ್ಥ ಅಂತ ಕೇಳಿದ್ರು.
ನೀನೊಂದು ಫೂಲಾಗಿ ಆಕೆ ಒಂದು ಫೂಲ್ ಮಾಡ್ಯಾಳ, ಇಡಪ್ಪ ಶಾಣೆ ಅದಿ.
ನಾನು ಶಾಣೆ ಇದ್ದಿದ್ರೆ ನಾನೇ ಫೂಲ್ ಆಯ್ತಿದ್ದೆ.
ಹಲೋ, ನೀವು ಯಾವುದೋ ರಾಂಗ್ ನಂಬರ್ಗೆ ಮಾಡಿದ್ದೀರಿ, ನಾನು ಯಾರ ನಂಬರ್ಗೂ ಮಾಡಲ್ಲ, ಕಾಲ್ ಮಾಡಬೇಡ್ರಿ.
ಹಲೋ,
ಹಾಂ
ಒಂದು ನಾನು ಹೇಳೋದು ಒಂದು ನಿಮಿಷ ಕೇಳ್ಬಿಟ್ಟು ನೀವು ನನ್ನ ನಂಬರ್ ಬ್ಲಾಕೇ ಮಾಡಿಬಿಡಿ, ನಂಗೆ ತೊಂದರೆ ಇಲ್ಲ, ಆಯಿತಾ?
ಹಾಂ ಹಾಂ
ನಾನು ಶಾಣೆ ಇದ್ದೀನಿ ಅಂತ ನನಗೆ ಗೊತ್ತು. ನಿಮ್ಮಿಂದ ಸರ್ಟಿಫಿಕೇಟ್ ತಗೊಂಡು ನೀವು ಫೂಲ್ ಏಪ್ರಿಲ್ ಫೂಲ್ ಫೂಲ್ ಅಂತ ನನಗೆ ನೀವು ಇರಿಟೇಟ್ ಮಾಡಬೇಡಿ. ಮಾಡಿದ್ದವ್ರು ನೀವೋ ಯಾರು ಅಂತ ಹೇಳಿ.
ಹಲೋ, ಮಾಡಿಲ್ಲ ಅಂತ ಹೇಳಿದ್ದೀನಿ.
ಹ್ಞೂ,
ರಾಂಗ್ ನೀನೇ ಮಾಡಿ ಮತ್ತೆ ನನಗೆ ಹೆಂಗೆ ಮಾತಾಡ್ತೀರಿ ನೀವು?
ಹೆಂಗೆ ಮಾತಾಡಿದೆ ನಾನು ಹೆಂಗೆ ಮಾತಾಡಿದೆ ನಾನು ನೀವು
ಹಾಂ, ನಾನು ನಿಮ್ದು ಡೀಟೇಲ್ ಕೇಳಿದೆ, ಅವ್ರೊಂದು ಯಾರೋ ಮಾಡ್ಯಾರ, ನೀವೇನೋ ಮಾಡಿರಿ, ರಾಂಗ್ ಮಾಡಿದಿರಿ ಅಂತ ಹೇಳಿಟ್ಟಿನಿ ನಾನು.
ನೀವು ಹೇಳ್ಬಿಟ್ರೆ ಅಲ್ಲ, ಬೈದಿದ್ರೆ ನನಗೆ ನಾನು ಕೇಳಿಸ್ಕೊಂಡು ನಾನು ಸುಮ್ಮನೆ ಕೂತಿರಲ್ಲ.
ನಿಮ್ಗೇನು ಬೈದಿಟ್ಟಿಲ್ಲ ನಾನು.
ನಾನು ನಾನು ಉಗಿತಿದ್ದೆ ಒನ್ ಟು ಡಬಲ್ಲು. ನಾನೇನು ಇದಲ್ಲ, ಏನೋ ಒಂದು ದಿವಸ ಫು
ಹಾಂ, ಯಾಕೆ ಉಗಿತಿ? ಯಾಕೆ ರಾಂಗ್ ನಂಬರ್ ಮಾಡಿ ನೀ ಯಾಕೆ ಉಗಿತಿ? ರಾಂಗ್ ನಂಬರ್ ಮಾಡಿದ್ರೆ ಎಲ್ಲರೂ ಹಂಗೆ ಅಂತಾರೆ. ಯಾರ್ದೋ ಮಾಡಿದ್ದನ್ನ ನೀವು ನನ್ನ ನಂಬರ್ ಕಂಡು ಇಟ್ಕೊಳ್ಳಿ ಅನ್ನೋದು ರೈಟಾ?
ಅಯ್ಯೋ ದೇವ್ರೇ, ನೀವೇನು ಬೆಳಗ್ಗೆ ಉಪ್ಪಿಟ್ಟು ತಿಂದ್ರಾ? ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ, ಸ್ವಲ್ಪ ಸಮಾಧಾನ.
ನೀವೇನು ತಿಂದ್ರಿ?
ನಾನು ಇವತ್ತು ಚಪಾತಿ ಚಪಾತಿ ಚಪಾತಿ
ಆಮೇಲೆ ನಾ ಕೇಳ್ತೀನಿ. ಹಾಂ, ಅದಕ್ಕೆ ಹಿಂಗೆ ಮಾತಾಡ್ತಿದ್ದೀರಿ, ರೌಂಡ್ ರೌಂಡೇ ಮಾತಾಡ್ತಿದ್ದೀರಿ, ಸ್ಟ್ರೇಟ್ ಏನೂ ಮಾತಾಡ್ತಿಲ್ಲ ನೀವು.
ಸ್ಟ್ರೈಟ್ ಮಾತಾಡೋಕೆ ಬಿಡ್ತಾ ಇದ್ರ ತಾನೇ ನೀವು, ಬಿಡ್ತಾನೆ ಇಲ್ವಲ್ಲ?
ಫಸ್ಟು ನಾನು ಕ್ಲಿಯರ್ ಕೇಳ್ಕೊಂಡಿದ್ದೀನಿ, ನಿಮ್ಮದು ಕೇಳ್ಕೊಂಡೇ ಹೇಳಿದ್ದೀನಿ, ನಾನು ಯಾರಿಗೂ ಮಾಡಲ್ಲ ಅಂತ ಹೇಳಿದೆ, ಹೌದಾ?
ಏನಂತ ನೀವು ಹೇಳ್ಬಿಟ್ರೆ
ಆದರೂ ನೀವು ಕೇಳ್ರಿ, ಸ್ಟೋರಿ ಕೇಳ್ರಿ ಅಂದ್ರಿ. ಸ್ಟೋರಿ ಕೇಳಿದ್ನಾ ನಿಮ್ಮದು?
ನಾನು ನೀ ಹಾಂ
ಕೇಳೇನಂದೆ, ನೀವೊಂದು ಫೂಲ್ ಆಗಿದ್ದೀರಿ, ಅವರೊಂದು ಯಾರೋ ಫೂಲ್ ಮಾಡಿದಾರ, ನಾ ಫೋನ್ ಮಾಡಲ್ಲ ಯಾರಿಗೂ ಅಂತ ಹೇಳಿಟ್ಟೆ ಅಷ್ಟೇ ಅಲ್ಲ?
ನನಗೆ ಅವತ್ತಾಗಿರೋದಕ್ಕೆ ನಂಗೆ ಬೇಜಾರೈತೆ. ನೀವು ಒತ್ತಿ ಒತ್ತಿ ಫೂಲ್ ಆಗಿದ್ರಿ ಫೂಲ್ ಆಗಿದ್ರಿ ಅಂತ ಪುನಃ ಒತ್ತಿ ಒತ್ತಿ ಹೇಳ್ಬೇಡಿ ನನಗೆ. ನಾನೇ ಒಪ್ಕೊಂಡೆ ತಾನೇ ನಾನು ಫೂಲ್ ಆಗಿದ್ದೀನಿ ಅಂದ್ಬಿಟ್ಟು.
ಹಾಂ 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 ಒಪ್ಕೊಂಡ್ರಿ, ಭಾಳ ಗ್ರೇಟ್ ಇದ್ದೀರಿ ನೀವು. ಈಗ ಈಗ ಏನಿಲ್ಲಲ್ಲ,
ನೀವು ನನಗೆ ಸರ್ಟಿಫಿಕೇಟ್ ಬರೋಕ್ಕೆ ಕೊಡಬೇಡಿ. ನೀವೊಂದನ್ನು ನೀವು ಇದು ನೋಡ್ಕೊಳ್ಳಿ ಫಸ್ಟು. ನನಗೇನು ನೀವು ಹಂಗೆ ಬಾಳಿದಿರಿ, ಹಂಗಿದಿರಿ ಹಿಂಗಿದಿರಿ ಅನ್ನೋದು ನೀವು
ಈಗ ನಾನು ಮಾತಾಡಿದರೆ ನೀವು ಮಾತಾಡಿದರೆ ಉಪಯೋಗ ಇಲ್ಲ.
ಯಾರು ಹೇಳಿದ ಉಪಯೋಗ ಇಲ್ಲ ಅಂತ?
ಅನ್ನೋನ್ ನಂಬರಿಗೆ ಫೋನ್ ಮಾಡಿ ಮಾತಾಡೋದು ನಿಮ್ಮದು ರಾಂಗು, ನಂದು ರಾಂಗ್. ನಿಮ್ಮ ನಿಮ್ಮ ಜೊತೆ ಮಾತಾಡೋದೇ ನಂದು ರಾಂಗ್, ಹೌದಾ?
ನೀವು ಶ್ರೀಲತಾ ತಾನೇ ಮಾತಾಡ್ತಾ ಇರೋದು,
ಹಾಂ, ನೀವು ಯಾರು?
ರವಿ ಅಂದ್ಬಿಟ್ಟು.
ರವಿ ಯಾರು?
ನೋಡಿದ್ರಾ, ನೀವು ಹುಳ ಬಿಡ್ಕೊತಾ ಇದ್ರ ತಲೆಗೆ. ಒರಿಜಿನಲ್ ಪದ ಬುಡಿ ಅಂತಿರೋದು ನಾನು.
ರವಿ ಯಾರ್ಲಿ?
ಗೊತ್ತಾಗಿಲ್ಲ ರೀ ನಂಗೆ ನೀವು ಯಾರಂತೇಳಿ.
ಹಾಂ, ನೋಡಿದ್ರಾ?
ಹೆಸರು ಕರೆಕ್ಟ್ ಹೇಳಿದ್ರೆ ಹೋಗ್ಲಿ ಬಿಡು, ಏನೋ ಯಾರೋ ಗೊತ್ತಿರೋರೆ ಅಂತ ಗೊತ್ತಾಯ್ತು, ಬಟ್ ಯಾರಂತ ಗೊತ್ತಾಗಿಲ್ಲ.
ಹೆಸ್ರೇನಂದು ಕರೆಕ್ಟಾಗಿಲ್ವಾ?
ಹೆಸರು ನೀವು ಕರೆಕ್ಟ್ ಹೇಳಿದ್ರಲ್ಲ, ಗೊತ್ತಾಯ್ತು ಯಾರೋ ಗೊತ್ತಿರೋರೇ ಮಾಡ್ತಿದ್ದೀರಿ ನೀವು ಅಂತ. ಆದ್ರೆ ಯಾರಂತ ಗೊತ್ತಾಗಿಲ್ಲ, ಯಾಕಂದ್ರೆ ನಂಗೆ ಪಕ್ಕಾ ಬೆಂಗಳೂರು ಯಾರೂ ಫ್ರೆಂಡ್ ಇಲ್ಲ.
ನಾನು ಬೆಂಗಳೂರು ಅಕ್ಕಪಕ್ಕ ಇಲ್ಲ, ಬೆಂಗಳೂರೇನೆ ಪಕ್ಕ ಇಲ್ಲ.
ಅದೇ ನಾ ಪಕ್ಕಾ ಬೆಂಗಳೂರು, ನಂಗೆ ಯಾರೂ ಫ್ರೆಂಡ್ ಇಲ್ಲ ಅಂತ ಹೇಳ್ತಿರೋದು, ಯಾಕಂದ್ರೆ ನಾ ಹುಬ್ಳಿ ಆಕಿ.
ಗೊತ್ತಾಯ್ತು ನನಗೆ ಫುಲ್ ನಿಮ್ಮ ವಾಯ್ಸಲ್ಲೇ ನೀವು ಹಲೋ ಅಂದಾಗಲೇ ಗೊತ್ತಾಯ್ತು ಇದು ಯಾವುದೋ ಹುಬ್ಬಳ್ಳಿ ಹುಲಿನೇ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹಾಂ
ಬಟ್ ಏನಂತಂದರೆ ನೀವು ಬೆಂಗಳೂರು ಅಕ್ಕಪಕ್ಕ ಗೊತ್ತಿಲ್ಲ ಅಂತಿದ್ರಲ್ಲ, ಈಗ ನೀವು ಪರಿಚಯ ಮಾಡ್ಕೊಳ್ದಿರೋ ನಿಮ್ಮ ತಪ್ಪ ನನ್ನ ತಪ್ಪ?
ಹ್ಞೂ ಹಲೋ, ನಾನು ಅನ್ಮ್ಯಾರಿಡ್ ಇದ್ದೀನಿ.
ವಾಯ್ಸ್ ನೋಡಿದ್ರೆ ಏನೋ ಮೂರು ಮಕ್ಕಳು ತಾಯ್ದಿದ್ದಂಗೆ ಐತಲ್ಲಪ್ಪ.
ಹತ್ತು ಮಕ್ಕಳ ತಾಯಿ ಇದ್ದಂಗೆ ಇದ್ರೂ ವಾಯ್ಸಲ್ಲಿ ಯಾರನ್ನೂ ಯಾರು ಕಂಡು ಹಿಡಿಯಕ್ ಆಗಂಗಿಲ್ಲ. ನನಗೆ ನೀನು ತೊಂಬತ್ತು ವರ್ಷದ ಮುದುಕ ಅನ್ನಿಸ್ತಿದ್ಯಾ ಅನ್ನ.
ಹೇಳಿ, ಎದೆ ತಟ್ಕೊಂಡು ಹೇಳ್ತೀವಿ ನಾವು ತೊಂಬತ್ತೊಂಬತ್ತು ವರ್ಷ ಆಗಿದ್ರು ಹಿಂಗಿದೀವಿ ಅಂತ, ನಮಗೆ ನಾಚಿಕೆ ಇಲ್ಲ.
ಹ್ಞೂ ಹ್ಞೂ ಈಗ ಹೋಗ್ಲಿ ಬಿಡಿ, ಈಗ ನಿಮ್ಗೆ ನಾನು ಯಾರಂತ ಗೊತ್ತಿಲ್ಲ, ನನಗೆ ನೀವು ಯಾರಂತ ಗೊತ್ತಿಲ್ಲಲ್ಲ, ಇಟ್ಬಿಡಿ ಆಯ್ತಾ?
ಇಕ್ಬಿಟ್ಟು ಏನು ಮಾಡಲಿ? ಹಲೋ,
ಲೈಫ್ ಇದೆ, ಕೆಲಸ ಇದೆ, ಕೆಲಸ ಮಾಡಿ. ಹ್ಞೂ.
ಕೆಲಸನಾ? ಈ ಬಿಸಿಲಲ್ಲಿ ಏನು ಕೆಲಸ ಮಾಡ್ತೀರಿ ನೀವು?
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.